ಡಾಕ್ಟರ್ ರಾಜ್ಕುಮಾರ್ ಅವರ ಈ ಸಿನಿಮಾದಲ್ಲಿ ನಟಿಸಿದಂತಹ ಇಬ್ಬರು ನಟಿಯರು ಕೂಡ ದುರಂತ ಅಂತ್ಯ ಕಂಡಿದ್ದು ಮಾತ್ರ ವಿಪರ್ಯಾಸ, ಕಾಕತಾಳೀಯವೇನೋ. ಹೌದು, ಎರಡು ಕನಸು ಸಿನಿಮಾ ನಮಗೆಲ್ಲರಿಗೂ ಗೊತ್ತೇ ಇದೆ. ಎರಡು ಕನಸು ಸಿನಿಮಾ ಕನ್ನಡ ಸಿನಿಮಾ ರಂಗದ ಪ್ರೇಮ ಕಥೆಗಳಲ್ಲಿಯೇ ಮೊದಲ ಸ್ಥಾನದಲ್ಲಿ, ಅಗ್ರ ಸ್ಥಾನದಲ್ಲಿ ನಿಲ್ಲುವಂಥದ್ದು. ಎರಡು ಕನಸು ಸಿನಿಮಾ ನೋಡಿದವರಿಗೆಲ್ಲ ಇಷ್ಟವಾಗೋದಕ್ಕೆ ಕಾರಣ ಆ ಒಂದು ಜೋಡಿ, ಡಾಕ್ಟರ್ ರಾಜ್ಕುಮಾರ್, ಕಲ್ಪನಾ, ಮಂಜುಳಾ. ಈ ಮೂವರನ್ನು ಒಂದೇ ಬಾರಿ ತೆರೆ ಮೇಲೆ ನೋಡೋದಕ್ಕೆ ಅದೆಷ್ಟು ಮನಸ್ಸುಗಳು ಹರ್ಷಗೊಂಡಿದ್ದವು. ದೊರೆ ಭಗವಾನ್ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಬೇಕಾದ್ರೆ ಅಥವಾ ಪಾರ್ವತಮ್ಮನವರು ಈ ಒಂದು ಕಥೆಯನ್ನು ಕಾದಂಬರಿ ರೂಪದಲ್ಲಿ ಓದಬೇಕಾದ್ರೆ ಈ ಪಾತ್ರಗಳಿಗೆ ಇವರೇ ಸೂಕ್ತ, ಇವರೇ ಈ ಪಾತ್ರಗಳನ್ನು ಮಾಡಬೇಕು ಅಂತ ಷರತ್ತನ್ನು ವಿಧಿಸಿದರು. ಆ ಒಂದು ಆಯ್ಕೆಯಂತೆ ಕಲ್ಪನಾ ಮತ್ತು ಮಂಜುಳಾ ಅವರನ್ನು ಆ ಪಾತ್ರಗಳಿಗೆ ಹೊಂದಾಣಿಕೆ ಮಾಡಲಾಗಿತ್ತು. ಸಿನಿಮಾ ಎಷ್ಟು ಅದ್ಭುತವಾಗಿ ಮೂಡಿ ಬಂತು ಅಂದರೆ, ಚಿ ಉದಯಶಂಕರ್ ಅವರ ಸಾಹಿತ್ಯ ಕೂಡ ಆ ಸಿನಿಮಾಗೆ ಒಂದು ಒಳ್ಳೆಯ ಇಂಪನ್ನು ಕೊಟ್ಟಿತ್ತು. ರಾಜನ್ ನಾಗೇಂದ್ರ ಅವರ ಸಂಗೀತ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡಿತ್ತು. ಎರಡು ಕನಸು ಸಿನಿಮಾದಲ್ಲಿ ಎಲ್ಲರಿಗೂ ಇಷ್ಟವಾದ ಅಂಶಗಳಲ್ಲಿ ಮಂಜುಳಾ ಮತ್ತು ಕಲ್ಪನಾ ಅವರ ಪಾತ್ರ ವೈಶಿಷ್ಟ್ಯವು ಒಂದು ಅಂದರೆ ಅದು ಅತಿಶಯೋಕ್ತಿಯಾಗಲಾರದು. ಒಂದು ಕಡೆ ಪ್ರೇಮಿಯನ್ನು ಕಳೆದುಕೊಂಡಂತಹ ಮತ್ತೊಬ್ಬ ಪ್ರೇಮಿ, ಭಗ್ನ ಪ್ರೇಮಿ ಅಂತ ಹೇಳಿದರೂ ಅದು ತಪ್ಪಾಗಲಾರದು. ಡಾಕ್ಟರ್ ರಾಜ್ಕುಮಾರ್ ಅವರು ಭಗ್ನ ಪ್ರೇಮಿಯ ಪಾತ್ರದಲ್ಲಿ ನಟಿಸಿದರು. ತಾನಿಷ್ಟಪಟ್ಟ ಹುಡುಗಿಯನ್ನ ಮದುವೆ ಆಗಬೇಕಾದ್ರೆ ಬಂದಂತಹ ಅಡ್ಡಿ ಆತಂಕಗಳಿಂದ ಆಕೆ ಬೇರೆಯವರನ್ನ ಮದುವೆ ಆಗ್ತಾರೆ. ಆನಂತರದಲ್ಲಿ ಮನೆಯವರು ನೋಡಿದಂತಹ ಒಬ್ಬ ಹುಡುಗಿಯನ್ನ ಮದುವೆಯಾಗುವಂತಹ ಭಗ್ನ ಪ್ರೇಮಿ ಇಡೀ ಸಿನಿಮಾದಲ್ಲಿ ಅಥವಾ ಇಡೀ ಜೀವನದಲ್ಲಿ ತನ್ನ ಒಂದು ನೆನಪುಗಳಲ್ಲೇ ಬದುಕೋದಕ್ಕೆ ಇಷ್ಟಪಡ್ತಾನೆ. ಆ ನೆನಪುಗಳಲ್ಲೇ ಬದುಕ್ತಾ ಬದುಕ್ತಾ ತನ್ನ ಒಂದು ಪ್ರೀತಿಯನ್ನು, ಬಳಿಯಲ್ಲೇ ಇರುವಂತಹ ಪ್ರೀತಿಯನ್ನು, ಅನುರಾಗವನ್ನು ತನ್ನೊಳಗೆ ತಾನು ಅರಳಿಸಿಕೊಳ್ಳೋದ್ರಲ್ಲಿ ಆತ ಸೋಲ್ತಾನೆ. ಸತ್ಯ ಯಾವಾಗ ಆತನಿಗೆ ಗೊತ್ತಾಗುತ್ತೋ, ತಾನು ಪ್ರೀತಿಸಿದ ಹುಡುಗಿ ಆಕೆ ಮದುವೆಯಾದಂತಹ ಹುಡುಗನ ಜೊತೆ ಅತ್ಯದ್ಭುತವಾಗಿ ಬದುಕನ್ನು ಸಾಗಿಸ್ತಿದ್ದಾಳೆ, ನನ್ನ ನೆನಪು ಕೂಡ ಆಕೆಗೆ ಇಲ್ಲ ಅನ್ನೋ ವಾಸ್ತವ ಆತನಿಗೆ ಗೊತ್ತಾದಾಗ ಮತ್ತೆ ಆತ ತನಗಾಗಿ, ತನ್ನ ಪ್ರೀತಿಗಾಗಿ ಅನುಕ್ಷಣವೂ ಹಗಲಿರುಳು ಕಾಯ್ತಾ ಇರುವಂತಹ ಆ ಒಂದು ಪ್ರೀತಿಯನ್ನು, ಅನುರಾಗವನ್ನು, ಅನುಭೂತಿಯನ್ನು ಮತ್ತು ತನ್ನ ಪತ್ನಿಯನ್ನು, ಮಡದಿಯನ್ನು ನೋಡೋದಕ್ಕೆ ಧಾವಂತವಾಗಿ ಓಡೋಡಿ ಬರ್ತಾನೆ. ಆದರೆ ಅಷ್ಟರಲ್ಲಿ ಆಕೆ ಕೂಡ ಒಂದು ಅಪಘಾತಕ್ಕೆ ಒಳಗಾಗ್ತಾಳೆ. ಹಾಗಾದರೆ ನಾಯಕನದ್ದು ಎರಡೂ ಕನಸಾಯ್ತೆ ಅಥವಾ ಒಂದು ಕನಸು ಆತನೊಟ್ಟಿಗೆ ಉಳಿಯಿತೆ? ಹೀಗೆ ನೋಡುಗನ ವಿವೇಚನೆಗೆ ಎಲ್ಲವನ್ನೂ ಬಿಟ್ಟು ಸಿನಿಮಾವನ್ನು ಮುಗಿಸುವಂತಹ ನಿರ್ದೇಶಕರು ಪಾತ್ರಗಳ ವೈವಿಧ್ಯಮಯವನ್ನು ಕೂಡ ನಮ್ಮೊಂದಿಗೆ ಸೂಕ್ಷ್ಮವಾಗಿ ವಿಸ್ತರಿಸ್ಕೊಳ್ತಾ ಮತ್ತು ಸೂಕ್ಷ್ಮವಾಗಿ ಕಟ್ಟಿಕೊಡ್ತಾ ಅಷ್ಟೇ ಸಮರ್ಪಕವಾಗಿ ಎಲ್ಲರ ಮನಸ್ಸಿನ ಆಳಕ್ಕೆ ಇಳಿಯುವಂತೆ ಮಾಡುವಂತಹ ಪ್ರಯತ್ನಕ್ಕೂ ಕೂಡ ಕೈ ಹಾಕ್ತಾರೆ. ವಿಚಾರ ಅದಲ್ಲ. ಇಲ್ಲಿ ಮಂಜುಳಾ ಅವರು ಮೊದಲ ಪ್ರೇಮಿಯಾಗಿ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ ಅಭಿನಯಿಸಿದರೆ, ಹೆಂಡತಿಯಾಗಿ ಕಲ್ಪನಾ ಅವರ ಅಭಿನಯ ಅಮೋಘ. ಇಬ್ಬರೂ ಕೂಡ ಅದೆಷ್ಟರ ಮಟ್ಟಿಗೆ ಸ್ಕ್ರೀನ್ ಪ್ರೆಸೆನ್ಸನ್ನು ನಮಗೆ ನೀಡ್ತಾರೆ ಅಂದರೆ ಅವರಿದ್ದಷ್ಟು ಕಾಲವು ಕಣ್ಣಿಗೆ ಹಬ್ಬ. ಇಂತಹ ನಟಿಯರು ಮುಂದೆ ಹತ್ತು ಹಲವು ಸಿನಿಮಾಗಳಲ್ಲಿ ನಟಿಸ್ತಾರೆ, ಬೇಡಿಕೆಯ ತುತ್ತ ತುದಿಗೆ ತಲುಪ್ತಾರೆ. ಆದರೆ ವೈಯಕ್ತಿಕ ಬದುಕಿನಲ್ಲಿ ಹಿಂದೆ ಸರಿತಾರೆ ಅಂದರೆ ಅದು ತಪ್ಪಾಗಲಾರದು. ಮಂಜುಳಾ ಅವರು ಅಚಾನಕ್ಕಾದಂತಹ ಅಪಘಾತದಲ್ಲಿ ಸ್ಟೌ ಸಿಡಿದು ಆಸ್ಪತ್ರೆಯನ್ನು ಸೇರ್ತಾರೆ. ಅವರು ಮತ್ತೆ ರಿಕವರಿಯಾಗಿ ಬರ್ತಾರೆ ಅಂತಾನೆ ಎಲ್ಲರೂ ನಂಬಿದ್ರು. ಶ್ರೀನಾಥ್ ಅವರು ಅವರನ್ನು ಭೇಟಿ ಮಾಡಿದಾಗ ಮಂಜುಳಾ ಅವರು ಕೇಳಿದ್ದು ಒಂದೇ ಮಾತು, ಶ್ರೀನಾಥ್ ಅಣ್ಣ ನಾನು ಮತ್ತೆ ಬರ್ತೀನಿ ಅಲ್ವೇನೋ ಅಂತ. ಖಂಡಿತ ಬರ್ತೀಯಾ ಅನ್ನೋ ಮಾತನ್ನು ಶ್ರೀನಾಥ್ ಅವರು ಹೇಳಿದರು. ಆದರೆ ವಿಧಿ ಮತ್ತೆ ಅವರನ್ನು ನಮ್ಮೊಂದಿಗೆ ಇರೋದಕ್ಕೆ ಬಿಡಲೇ ಇಲ್ಲ. ಇದು ವಿಪರ್ಯಾಸ, ದುರಂತ, ಕನ್ನಡಿಗರಿಗೆ ದೌರ್ಭಾಗ್ಯ ಅಂದರೆ ತಪ್ಪಿಲ್ಲ. ಇನ್ನು ಕಲ್ಪನಾ ಅವ್ರದ್ದು, ಅವರು ತಮ್ಮದೇ ಆದಂತಹ ವೈಯಕ್ತಿಕ ಬದುಕಿನ ಜಂಜಾಟದಲ್ಲಿ ಸೋತು ಹೋಗಿದ್ರು. ಅವರಿಗೆ ಎಲ್ಲವೂ ಇತ್ತು, ಹೆಸರಿತ್ತು, ನಟನೆ ಇತ್ತು, ಸಿನಿಮಾಗಳಿತ್ತು, ಎಲ್ಲವೂ ಇದ್ದು ಕೂಡ ಅವರ ಒಂದು ಪೂರ್ವಾಲೋಚನೆ ಇಲ್ಲದಂತಹ ಬುದ್ಧಿಗ್ರಾಹ್ಯದಿಂದ ಮತ್ತು ಅವರು ತಮ್ಮನ್ನು ತಾವು ತೋರ್ಪಡಿಸಿಕೊಂಡಂತಹ ರೀತಿಯಿಂದಲೇ ಸೋತರು ಅಂತ ಅವರನ್ನು ಹತ್ತಿರದಿಂದ ಬಲ್ಲವರು ಹೇಳ್ತಾರೆ. ಆದರೆ ಅದರ ಆಚೆಗೆ ಕಲ್ಪನಾ ಪ್ರಬುದ್ಧ ನಟಿ, ಬಹಳ ಕಾಲ ನಮ್ಮೊಂದಿಗೆ ಇರಬೇಕಿತ್ತು. ಆದರೆ ಅವರ ಬದುಕನ್ನು ಅವರೇ ಅಷ್ಟು ಬೇಗ ಕೊನೆಗಾಣಿಸಿಕೊಂಡಿದ್ದು ಮಾತ್ರ ಇವತ್ತಿಗೂ ಅರಗಿಸಿಕೊಳ್ಳಲಾಗದಂತಹ ಕಹಿ ಸತ್ಯ. ಸ್ನೇಹಿತರೆ, ಕಲ್ಪನಾ ಅವರೇ ಆಗಲಿ, ಮಂಜುಳಾ ಅವರೇ ಆಗಲಿ, ನಮಗೆ ಅವರ ಒಂದು ಸಿನಿಮಾಗಳ ಮೂಲಕ ಸದಾ ಶಾಶ್ವತ, ಅವರ ನೆನಪು ಅಮರ.